ಅರವತ್ತು ಸಾವಿರ ಜನ ಶಿಕ್ಷಕರಿಂದ ಮಾಡಿಸ್ತಾ ಇದೀವಿ. ಅದೇ ವಿಪರೀತ ಗೊಂದಲ ಆಗ್ಬಿಟ್ಟಿದೆ. ಇನ್ನು ಸರಿಯಾಗಿ ಆಗ್ತಾ ಇಲ್ಲ, ಏನಿಲ್ಲ, ನೆಟ್ವರ್ಕ್ ಇಲ್ಲ, ಸರ್ವರ್ ಬಿಜಿ. ಒಂದು ಒಂದು ಕುಟುಂಬವನ್ನ ಸಮೀಕ್ಷೆ ಮಾಡ್ಲಿಕ್ಕೆ ಸುಮಾರು ಮೂವತ್ತು ನಿಮಿಷ ಬೇಕು, ಒಂದೊಂದು ಗಂಟೆ ಬೇಕು.
ಸಿಟಿ ಭಾಗದಲ್ಲಿ ಆಗ್ತಾ
ಅದು ಮೊಬೈಲ್, ಆ ಮೊಬೈಲ್ ಆಮೇಲೆ ಫೋರ್ ಜಿ ವರ್ಸಸ್ ಮೇಲೆ ಇರ್ಬೇಕು. ಅದು ಐತೋ ಇಲ್ವೋ ಗೊತ್ತಿಲ್ಲ, ಶಿಕ್ಷಕರ ಹತ್ರ ಸಾಮಾನ್ಯದಿರುತ್ತೆ. ಈಗ ಅನೇಕ ನಾವು ಗೊಂದಲಗಳನ್ನ ಇಡ್- ಇದು ಮಾಡಿಬಿಟ್ಟಿದೀವಿ, ಸಮಸ್ಯೆಗಳನ್ನ ಇದು ಮಾಡ್ಕೊಂಡಿದೀವಿ.
ನಗರ ಪ್ರದೇಶಗಳಲ್ಲಿ ಆಗ್ತಾನೆ ಇಲ್ಲ.
ಈ ನಗರ ಪ್ರದೇಶದಲ್ಲಿ ಸರ್ಕಾರಿ ಶಿಕ್ಷಕರಿಲ್ಲ, ಅದೊಂದು ದೊಡ್ಡ ಕೊರತೆ. ಅದನ್ನ ಖಾಸಗಿ ಅವರಿಂದ ಕರ್ಕೊಂಡ್ ಮಾಡೋದಲ್ಲ ಅದು ಕೆಲಸ. ಆಮೇಲೆ ಇದ್ದಾಗ ಆಶಾ ಕಾರ್ಯಕರ್ತೆಯರನ್ನ ಮತ್ತು ಅಂಗನವಾಡಿ ಕಾರ್ಯಕರ್ತರನ್ನ ಇವ್ರನ್ನ ಬಳಸಿಕೊಂಡು ನಗರ ಸ- ಈ ಒಂದು ಮಹಾನಗರ ಪಾಲಿಕೆ ಅವ್ರು ಮಾಡ್ತಿದ್ದಾರೆ. ಇಪ್ಪತ್ತೇಳನೇ ತಾರೀಕು ಕೊನೆ, ಅದು ಮೇ ಐದರಿಂದ ಇಪ್ಪತ್ತೆರಡರವರೆಗೂ ಮಾಡ್ತೀವಿ, ಜೂನ್ ಇಪ್ಪತ್ತೆರಡರವರೆಗೂ ಮಾಡ್ತಲೇ ಇದ್ದೀವಿ, ಇನ್ನು ಮುಗಿತಾನೆ ಇಲ್ಲ.
ವಿಸ್ತರಣೆ ಆಗ್ತಾನೆ ಇದೆ ಸಮಯ ಸಮಯ ಮುಂದಕ್ಕೆ ಹೋಗ್ತಾನೆ ಇದೆ, ವಿಸ್ತರಣೆ ಆಗ್ತಾನೆ ಇದೆ.
ಆ ಇಲ್ಲ, ಇನ್ನು ವಿಸ್ತರಣೆ ಆಗ್ಬಾರ್ದು. ಇಪ್ಪತ್ತೆರಡಕ್ಕೆ ಮುಗಿಬೇಕು. ಮುಗಿದ ಒಂದು ಹತ್ತು ಹದಿನೈದು ದಿನದಲ್ಲಿ ಅವ್ರು ರಿಪೋರ್ಟ್ ಕೊಡ್ಬೇಕು. ತಕ್ಷಣ ಸರ್ಕಾರ ಅನ್ನು ಸ್ವೀಕಾರ ಮಾಡಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಕಾರಣ ಏನಂತಂದ್ರೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಿಂದ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಅವ್ರು ತೀರ್ಮಾನ ಮಾಡ್ತಾರೆ, ಒಳ ಮೀಸಲಾತಿ ನಾವು ಜಾರಿ ತರ್ತೀವಿ ಅಂತೇಳಿ. ನಾವು ಅದಕ್ಕಿಂತ ಮುಂಚೆ ಒಂದು ಮನವಿ ಕೊಟ್ಟಿರ್ತೀವಿ, ಯಾವುದೇ ಹುದ್ದೆಯನ್ನು ಕೂಡ ತುಂಬಬಾರದು, ಹುದ್ದೆಗಳನ್ನ ತುಂಬೋದನ್ನ ಸ್ಥಗಿತಗೊಳಿಸ್ಬೇಕು, ಒಳ ಮೀಸಲಾತಿ ಜಾರಿ ಆದ್ಮೇಲೆನೆ ಹುದ್ದೆಗಳನ್ನು ತುಂಬಬೇಕು ಅಂತಂದೇಳಿ ನಾವು ಮನವಿಯನ್ನ ಕೊಡ್ತೀವಿ, ಒತ್ತಾಯವನ್ನು ಮಾಡ್ತೀವಿ ಸರ್ಕಾರಕ್ಕೆ. ಸರ್ಕಾರ ನಮ್ಮ ಮನವಿಯನ್ನ ಪುರಸ್ಕರಿಸಿ ಆಯ್ತು ಅಂತಂದೇಳಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಡೆದಂತಹ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಆಯ್ತು, ನಾವು ಯಾವುದೇ ಹುದ್ದೆಯನ್ನು ತುಂಬಲ್ಲ, ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಲ್ಲ, ಹೊಸ ಹುದ್ದೆಗಳನ್ನು ಎಲ್ಲವನ್ನು ಕೂಡ ಹಾಗೆ ಇಡ್ತೀವಿ. ಒಳ ಮೀಸಲಾತಿ ಜಾರಿ ಆದ ನಂತರ ಎಲ್ಲ ಹುದ್ದೆಗಳಿಗೆ ನಾವು ಮತ್ತೆ ಕರೆದು ಹುದ್ದೆಗಳನ್ನ ತುಂಬುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಏನಾಗಿದೆ ಅಂತಂದ್ರೆ, ಏಜು ಏಜ್ ಏನಾದ್ರೂ ಭಾರ ಆದ್ನೆ ಅಂದ್ರೆ ಅವ್ರಿಗೆ ವಿನಾಯಿತಿ ಕೊಡಬೇಕು. ಎಂಟು ತಿಂಗಳ ಕಾಲ ಆಯ್ತು ಈಗ ನಮ್ಮದು. ಎಂಟು ತಿಂಗಳಿಂದ ಆ ಒಂದು ನಿರುದ್ಯೋಗಿಗಳ ವಯಸ್ಸು ಏನಾರು ಆಗಿದ್ನೆ ಅಂದ್ರೆ ಅವ್ರಿಗೆ ಒಂದ್ ವರ್ಷ ವಿನಾಯಿತಿಯನ್ನ ಕೊಟ್ಬಿಟ್ಟು ಅವ್ರ ಏಜ್ ಅನ್ನ ಎಕ್ಸ್ಟೆಂಡ್ ಮಾಡ್ಬೇಕು ಅಂತ ಅನ್ನೋದು ನಮ್ಮ ಒತ್ತಾಯ. ಯಾಕಂದ್ರೆ ಎಲ್ಲರ ದೃಷ್ಟಿ ನೋಡ್ಬೇಕಲ್ಲ, ಬರೀ ನಮ್ ದೃಷ್ಟಿ ನೋಡ್ಕೊಳ್ಳೋದ್ರೆ ಅಲ್ಲ. ಉಳಿದಂತೆ ನಿರುದ್ಯೋಗಿ ಯುವಕರು ಎಲ್ಲರೂ ಕೂಡ ನನಗೆ ಫೋನ್ ಮಾಡ್ತಾರೆ, ಸರ್ ಯಾವಾಗ ಮಾಡಿಸ್ತೀರಿ ಸರ್, ಯಾವಾಗ ಮಾಡಿಸ್ತೀರಿ ಸರ್, ನಮ್ಮ ವಯಸ್ಸಾಗ್ತಾ ಇದೆ, ನಾವೆಲ್ಲ ಓದ್ಕೊಂಡಿದ್ವಿ, ನಮಗೆ ಬಹಳ ತೊಂದರೆ ಇದೆ, ಉದ್ಯೋಗ ಸಿಗ್ತಾ ಇಲ್ಲ, ಈ ಇನ್ಸ್ಟಿಟ್ಯೂಷನ್ಗೆ ಹೋಗಿ ದುಡ್ಡು ಕೊಟ್ಟು ನಾವು ಎಕ್ಸಾಮ್ನ ಬರಿತಾ ಇದೀವಿ, ಆಮೇಲೆ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದೀವಿ, ನಮ್ಗೆಲ್ಲ ಬೆಸ್ಟ್ ಅಂತ ಪಾಪ ಅವ್ರು ಕಣ್ಣೀರ್ ಹಾಕ್ತಾ ಇದಾರೆ. ಅದ್ರ ಜೊತೆ ನಮ್ ಕಣ್ಣೀರ್ ಕಣ್ಣೀರ್ ಅಂತ ಕರಿಗೋಗ್ಯತ್ ನಮ್ದು.